ಹಲೋ ವ್ಯೂವರ್ಸ್, ಇವತ್ತು ಗುಪ್ತ ನವರಾತ್ರಿ ಪಂಚಮಿ ತಿಥಿ ನಡೀತಾ ಇದೆ. ಇವತ್ತು ಗುಪ್ತ ವಾರಾಹಿ ನವರಾತ್ರಿ. ಈ ದಿನ ವರಾಹ ಮಾತೆ ನಮಗೆಲ್ಲ ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಯಾರ್ಯಾರಿಗೆ ಈ ಮೆಸೇಜು ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ಕೇಳಿ. ಬಲವಂತವಾಗಿ ಈ ಮೆಸೇಜ್ನ ನಿಮಗೆ ಅಪ್ಲೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮಗೆ ಇದು ನನ್ನ ಜೀವನದಲ್ಲಿ ನಡೀತಾ ಇದೆ, ನನಗೆ ವರಾಹ ಮಾತೆ ಗೈಡೆನ್ಸ್ ಕೊಡ್ತಿದ್ದಾರೆ ಅಂತ ಇಂಟ್ಯೂಷನ್ ಬಂದರೆ ಮಾತ್ರ ನೋಡಿ, ಇಲ್ಲ ಅಂದರೆ ಇಲ್ಲೇ ಸ್ಕಿಪ್ ಮಾಡಿ. ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಬನ್ನಿ, ವರಾಹ ಮತ್ತು ನಮಗೆ ಏನು ಇವತ್ತು ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಅದಕ್ಕೂ ಮುನ್ನ ಬನ್ನಿ, ನಿಮ್ಮ ಆಭಾಮಂಡಲವನ್ನೆಲ್ಲ ನಾನು ಶುಚಿಗೊಳಿಸ್ತಾ ಇದ್ದೀನಿ. ಮಾ ವಾರಾಹಿ, ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರೆಲ್ಲ ನೋಡ್ತಾ ಇದ್ದಾರೆ ಅವರ ಆಭಾಮಂಡಲವನ್ನು ಶುದ್ಧ ಮಾಡಿ, ಶುದ್ಧ ಮಾಡಿ, ಶುದ್ಧ ಮಾಡಿ. ಐಂ ಗ್ಲೌಂ ವಾರಾಹಿ ನಮಃ. ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಅವರ ಆಭಾಮಂಡಲದಲ್ಲಿದ್ದರೆ ಅದನ್ನು ರಿಲೀಸ್ ಮಾಡಿ ಯೂನಿವರ್ಸ್ಗೆ ಕಳಿಸಿ. ಅದು ಮತ್ತೆ ಇನ್ಯಾವತ್ತೂ ಬರಬಾರ್ದು. ಅದನ್ನು ಡಿವೈನ್ ಲೈಟಾಗಿ ಕನ್ವರ್ಟ್ ಮಾಡಿ ಮತ್ತೆ ವಾಪಸ್ ಬರದಂತೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸನ್ನು, ನನ್ನ ವ್ಯೂವರ್ಸನ್ನು ಪ್ರೊಟೆಕ್ಟ್ ಮಾಡಿ. Thank you, thank you, thank you. ಐಂ ಗ್ಲೌಂ ವಾರಾಹಿ ನಮಃ, ಐಂ ಗ್ಲೌಂ ವಾರಾಹಿ ನಮಃ, ಐಂ ಗ್ಲೌಂ ವಾರಾಹಿ ನಮಃ, ಐಂ ಗ್ಲೌಂ ವಾರಾಹಿ ನಮಃ. ಮಾ ವಾರಾಹಿ, ಇವತ್ತು ನನ್ನ ವ್ಯೂವರ್ಸ್ಗೆ ಏನು ಮೆಸೇಜ್ ಕೊಡ್ತಾ ಇದ್ದೀರಾ, ಅವ್ರಿಗೇನು ಗೈಡೆನ್ಸ್ ನಿಮ್ಮಿಂದ ಸಿಗ್ತಾ ಇದೆ? ವಾರಾಹಿ, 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 ವಾರಾಹಿ. ಐಂ ಗ್ಲೌಂ ವಾರಾಹಿ ನಮಃ, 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 ಐಂ ಗ್ಲೌಂ ವಾರಾಹಿ ನಮಃ. ಬನ್ನಿ ಮತ್ತೆ ಶಫಲ್ ಮಾಡೋಣ. ಐಂ ಗ್ಲೌಂ ವಾರಾಹಿ ನಮಃ. ಸೊ the pool card ಬಂದಿದೆ, ಮೆಜಿಷಿಯನ್, ನೈಟ್ ಆಫ್ ವಾಂಡ್ಸ್ ಮತ್ತು ಸೆವೆನ್ ಆಫ್ ವ್ಯಾಂಡ್ಸ್ ಬಂದಿದೆ. ಬ್ಯಾಕ್ ಆಫ್ the ಡೆಕ್ಕಲ್ಲಿ the high priest ಬಂದಿದೆ. ಸೊ ಬನ್ನಿ, ಹಾಗಿದೆ ವರಾಹಿ ಮಾತೆ ಏನು ಹೇಳ್ತಾ ಇದ್ದಾರೆ ಅಂತ ನೋಡೋಣ.
ಇಲ್ಲಿ ನೀವೇನೋ ಮನಸ್ಸಲ್ಲಿ ಒಂದು ಕೆಲಸನ ಮಾಡಬೇಕು ಅಂತ ಇಟ್ಕೊಂಡು ಅದನ್ನು ಮಾಡಬೇಕು ಅಂತ ಇದ್ದೀರಾ. ಆದರೆ ನೀವು ಏನು ಮಾಡ್ತಾಯಿದ್ದೀರಾ? ನಿಮ್ಮ ಬೇರೆಯವ್ರನ್ನ ನೋಡಿ ಅವ್ರಿಗೆ ಆಗ್ತಾಯಿದೆ, ನಂಗೆ ಆಗ್ತಾಯಿಲ್ಲ, ಅಥವಾ ನಿಮ್ಮ ಫಾಸ್ಟಲ್ಲಿ ತುಂಬ ಮುಳುಗಿ ಹೋಗ್ತಾ ಇದ್ದೀರಾ. ಇದನ್ನು ನೀವು ಬಿಟ್ಟರೆ ನಿಮ್ಮ ಲೈಫ್ಗೆ ನೀವು ಮೆಜಿಷಿಯನ್ ಆಗ್ತೀರಾ. ಮತ್ತು ಇಲ್ಲಿ ನೋಡಿ, ಆ ವಿಜಯ ನಿಮ್ಮದೇ. ನೀವು ಹಿಂದೆ ತಿರುಗಿ ನೋಡದೆ ಮುಂದೆ ಕಾರ್ಯ ಧೈರ್ಯವಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರೆ ನೀವೇ ನಿಮ್ಮ ಲೈಫ ಮೆಜಿಷಿಯನ್ ಆಗ್ತೀರಿ. ಮತ್ತು ನಿಮ್ಮ ಜೀವನದಲ್ಲಿ ನೋಡಿ, ಪೆಂಟಕಲ್ಸ್, ಹಣ ಹರಿದು ಬರುತ್ತೆ. ಆದರೆ ನೀವೇನು ಮಾಡಬೇಕು? ಫಸ್ಟು ನಿಮ್ಮಲ್ಲಿರೋಂತಹ ನೆಗೆಟಿವಿಟಿನ, ಬರ್ಡನನ್ನು ಕಡಿಮೆ ಮಾಡ್ಕೋಬೇಕು. ಮತ್ತು ಹಿಂದೆ ತಿರುಗಿ ನೋಡೋದನ್ನು ಬಿಡಬೇಕು. ನಿಮ್ಮ ಪಾಸ್ಟ್ ಲೈಫಲ್ಲಿ ನಿಮಗೆ ಏನೇನು ಆಗಿತ್ತು, ಮುಂದೇನೂ ಅದೇ ಆಗಬೇಕು ಅಂತ ಏನಿಲ್ಲ. ನೀವು ಅದನ್ನೆಲ್ಲ ಬಿಟ್ಟು ಮುಂದೆ ನೋಡ್ತಾ ನಿಮ್ಗೇನು ಕೆಲಸ ಮಾಡಬೇಕು ಅದ್ರ ಕಡೆ ಗಮನ ಹರಿಸ್ತಾ ಹೋದರೆ ಜಯ ನಿಮ್ಮದೇ ಖಂಡಿತ. ಇಲ್ಲಿ ವರಾಹ ಮಾತ ಹೇಳ್ತಾ ಇದ್ದರೆ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅದರಲ್ಲಿ ನೀವು ಮುಂದುವರಿಬಹುದು. ಮುಂದುವರೆದರೆ ತಾಯಿ ಖಂಡಿತವಾಗಿಯೂ ನಿಮ್ಮ ಜೊತೆ ಇದ್ದು ನಿಮ್ಮ ಕೆಲಸದಲ್ಲಿ ಜಯ ಸಿಗುತ್ತೆ. ಆ ತಾಯಿ ಆ ಕೆಲಸದ ಉದ್ದಕ್ಕೂ ಮೆಜಿಷಿಯನ್ ಥರ ನಿಮ್ಮ ಜೀವನದಲ್ಲಿ ಇದ್ದುಕೊಂಡು ನಿಮಗೆ ಜಯ ದೊರಕಿಸ್ಕೊಡ್ತಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಅಪಾರ ಸಂಪತ್ತು, ಹಣ ಬರೋದಕ್ಕೆ ಶುರುವಾಗುತ್ತೆ. ಸೊ ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾವುದೇ ಗೊಂದಲಗಳಿಲ್ಲದೆ, ಅನುಮಾನಗಳಿಲ್ಲದೆ ನಿಮ್ಮ ಕೆಲಸವನ್ನು ಶುರು ಮಾಡಿ. ಮಾ ವರಾಹ ಮಾತಾ ಖಂಡಿತ ನಿಮ್ಮ ಜೊತೆಯಲ್ಲಿರ್ತಾರೆ. ಸೊ ಇದು ನಿಮಗೆ ರೆಸೊನೇಟ್ ಆಗಿದೆ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಈ ಪಾಸಿಟಿವ್ ಎನರ್ಜಿನ ಕ್ಲೇಮ್ ಮಾಡಿ. ಸೊ ಲಲಿತಾಂಬಿಕಾ ಮಾತಾ, ವರಾಹ ಮಾತಾ ನಿಮ್ಮ ಜೊತೆ ಇರ್ತಾರೆ. ಇದು ಸುಲಭದ ಮಾತಲ್ಲ. ಸೊ ಆ ತಾಯಿ ಇದ್ದರೆ ನಿಮಗೆ ಖಂಡಿತ ಯಾವುದೇ ಕೆಲಸದಲ್ಲಿ ಸೋಲಿಲ್ಲ. ಸೊ ಯಾರ್ಯಾರು ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಅವ್ರಿಗೆ ಇದು ಕ್ಲೇಮ್ ಆಗಲ್ಲ. ಸೊ ಆದ್ದರಿಂದ ದಯವಿಟ್ಟು ಈ ಪಾಸಿಟಿವ್ ಎನರ್ಜಿನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮತ್ತು ಕಾಮೆಂಟ್ ಸೆಕ್ಷನಲ್ಲಿ ಐಂ ಗ್ಲೌಂ ವಾರಾಹ್ಯೈ ನಮಃ ಅಂತ ಬರೆದು ಈ ಪಾಸಿಟಿವ್ ಎನರ್ಜಿನ ಕ್ಲೇಮ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿಗೆ ವರಾಹ ಮಾತೆಯ ಈ ಮೆಸೇಜನ್ನು ನಾವು ತಗೊಂಡ್ವಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೋಸ್ಕರ ಇನ್ನೂ ಬೇರೆ ಬೇರೆ ಸಂದೇಶಗಳನ್ನು ತರ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.